ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಇಳನು ತನ್ನ ಸ್ವರೂಪವನ್ನು ಪಡೆದದ್ದು 89ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ನುಡಿದ ಶ್ರೀರಾಮನ ವಾಕ್ಯವನ್ನು ಕೇಳಿ ಲಕ್ಷ್ಮಣ ಭರತರು ಸಂತೋಷಚಿತ್ತರಾಗಿ ಇಳನು ಒಂದು ವರುಷವಿದ್ದು ಆಮೇಲೆ ಏನು ಮಾಡುತ್ತಾ ಹೇಗಿದ್ದನೆಂದು ಕೇಳಿದರು. ಆಗ ಶ್ರೀರಾಮನು, ಎಲೈ ಭರತ ಲಕ್ಷ್ಮಣರುಗಳಿರ, ಸಂವತ್ಸರಾಂತದಲ್ಲಿ ಇಳನು ಪುರುಷತ್ವವನ್ನೈದಿರುವ ಕಾಲದಲ್ಲಿ ಮಹಾ ತಪಸ್ವಿಯಾದ ಬುಧನು ಚ್ಯವನ, ಅರಿಷ್ಟನೇಮಿ, ಪ್ರಮೋದ, ಲೋಕಪೂಜಿತರಾದ ದೂರ್ವಾಸ ಮೊದಲಾದ ತತ್ವದರ್ಶಿಗಳಾದ ಋಷಿಗಳನ್ನು ಕರೆದು ಅವರನ್ನು ಕುರಿತು, ಮಹಾತ್ಮರೇ, ಈತನು ಕರ್ದಮ ಪ್ರಜಾಪತಿಯ ಕುಮಾರ, ಮಹಾಪರಾಕ್ರಮಶಾಲಿ. ಈತನ ವೃತ್ತಾಂತವನ್ನು ನೀವು ಅರಿತೇ ಇರುವಿರಿ. ಈತನಿಗೆ ಪೂರ್ವದಂತೆ ಶ್ರೇಯಸ್ಸು ಹೇಗೆ ಬರುವುದು, ಹಾಗೆ ಸಂಕಲ್ಪಿಸತಕ್ಕದ್ದು ಎಂದು ಕೇಳಿಕೊಂಡನು. ಅದೇ ಸಮಯದಲ್ಲಿ ಕರ್ದಮ ಪ್ರಜಾಪತಿಯು ಮಹಾತ್ಮರಾದ ಬ್ರಾಹ್ಮಣರ ಸಂಗಡ ಬುಧನ ಆಶ್ರಮಕ್ಕೆ ಬಂದನು. ಪುಲಸ್ತ್ಯ, ಕ್ರತು, ವಷಟ್ಕಾರ, ಓಂಕಾರ ಮೊದಲಾದವರು ಆಶ್ರಮಕ್ಕೆ ಬಂದರು. ಈ ಪ್ರಕಾರ ಬುಧನ ಆಶ್ರಮದಲ್ಲಿ ಸಮಸ್ತ ಋಷಿಗಳು ಕೂಡಿ ಸಂದರ್ಶನ ಸಂಭಾಷಣೆಗಳನ್ನು ಮಾಡುತ್ತಾ ಬುಧನ ಅಭಿಪ್ರಾಯವನ್ನು ತಿಳಿದು ಬಾಹ್ಲಿಕ ಪತಿಯಾದ ಇಳನ ವಿಷಯವಾಗಿ ಮಾತನಾಡುತ್ತಿದ್ದರು. ಅವರಲ್ಲಿ ಕರ್ದಮ ಪ್ರಜಾಪತಿಯು ತನ್ನ ಸುತನಿಗೆ ಹಿತವನ್ನು ಚಿಂತಿಸಿ, ಋಷಿಗಳಿರ, ಇಳನೆಂಬ ರಾಜನಿಗೆ ವೃಷಭಧ್ವಜನಾದ ಶಿವನು ಹೊರತಾಗಿ ಬೇರೆ ಗತಿಯನ್ನು ಕಾಣೆನು. ಸಮಸ್ತ ಪಾಪವನ್ನು ನೀಗಿಸುವ ಅಶ್ವಮೇಧಕ್ಕಿಂತಲೂ ಉತ್ತಮವಾದ ಯಜ್ಞವು ಬೇರೊಂದಿಲ್ಲ. ಮಹಾತ್ಮನಾದ ಶಿವನಿಗೆ ಅಶ್ವಮೇಧ ಯಾಗವು ಪ್ರಿಯವಾದುದು. ಆದ ಕಾರಣ ಈ ರಾಜನಿಗಾಗಿ ಅಶ್ವಮೇಧ ಯಾಗವನ್ನು ಮಾಡೋಣ. ಅದರಿಂದ ಶಿವನು ಪ್ರೀತಿಯುಕ್ತನಾಗಿ ಈತನಿಗೆ ಶ್ರೇಯಸ್ಸನ್ನು ಕೊಡುವನು, ಅದಕ್ಕೆ ಸಂದೇಹವಿಲ್ಲ ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ಆ ಋಷಿಗಳೆಲ್ಲರೂ ರುದ್ರಾರಾಧನೆಗಾಗಿ ಆ ಯಾಗವನ್ನು ಮಾಡಬೇಕೆಂದು ಅಂಗೀಕರಿಸಿದರು. ಸಂವರ್ತ ಋಷೀಶ್ವರರಿಗೆ ಶಿಷ್ಯನಾಗಿ ರಾಜಋಷಿಯಾದ ಮರುತ್ತನೆಂಬ ರಾಜನು ಈ ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳೆಲ್ಲವನ್ನೂ ಒದಗಿಸಿದನು. ಬುಧಾಶ್ರಮದ ಸಮೀಪದಲ್ಲಿ ಮಹಾಮಹಿಮೆಯುಳ್ಳ ಆ ಯಾಗವು ನಡೆಯಿತು. ಇದರಿಂದ ಶಿವನು ತುಂಬಾ ಸಂತೋಷಗೊಂಡನು. ಆ ಯಾಗವು ಸಮಾಪ್ತಿಯಾಗುವ ಸಮಯದಲ್ಲಿ ಶಿವನು ಸಂತುಷ್ಟನಾಗಿ ಅವರಿಗೆ ಪ್ರಸನ್ನನಾದನು. ಅವನು ಸಮಸ್ತ ಋಷಿಗಳನ್ನು ಕುರಿತು ಇಳನ ಸನ್ನಿಧಿಯಲ್ಲಿ, ಎಲೆಯ ಋಷಿಗಳಿರ, ಈ ಯಾಗದಿಂದಲೂ ನಿಮ್ಮ ಭಕ್ತಿಯಿಂದಲೂ ನಾನು ಪ್ರೀತಿಯುಳ್ಳವನಾದೆನು. ಈ ಬಾಹ್ಲಿಕ ಪತಿಗೆ ಮಾಡಬೇಕಾದ ಪ್ರಿಯ ಕಾರ್ಯವು ಯಾವುದು ಎಂದು ಕೇಳಿದನು.
ಅದನ್ನು ಕೇಳಿ ಸಮಸ್ತ ಋಷಿಗಳು ಏಕಕಂಠದಿಂದ, ದೇವ, ಇಳ ಮಹಾರಾಜನು ಮೊದಲಿನಂತೆ ಯಾವಾಗಲೂ ಪುಂಸ್ತ್ವವನ್ನು ಪಡೆದಿರುವ ಹಾಗೆ ಅನುಗ್ರಹಿಸಬೇಕು ಎಂದು ನುಡಿದರು. ಎಲೈ ತಮ್ಮಂದಿರ, ಶ್ರೀರಾಮನು ಭರತ ಲಕ್ಷ್ಮಣರನ್ನು ಕುರಿತು ಹೇಳುತ್ತಿರುವನು. ಅದೇ ಪ್ರಕಾರದಲ್ಲಿ ವರಪ್ರದಾನವನ್ನು ಮಾಡಿ ಶಿವನು ಅಲ್ಲಿಯೇ ಅಂತರ್ಧಾನವನ್ನೈದಿದನು. ಆ ಬಳಿಕ ಅಶ್ವಮೇಧ ಯಾಗವನ್ನು ಪೂರ್ತಿ ಮಾಡಿ ದೀರ್ಘದರ್ಶಿಗಳಾದ ಆ ಋಷಿಗಳು ಯಥಾ ಪ್ರಕಾರವಾಗಿ ತಮ್ಮ ತಮ್ಮ ಆಶ್ರಮಗಳನ್ನು ಕುರಿತು ತೆರಳಿದರು. ಬಾಹ್ಲಿಕ ದೇಶಾಧಿಪತಿಯಾದ ಇಳನು ಪುಂಸ್ತ್ವವುಂಟಾಗಿ ತನ್ನ ದೇಶಕ್ಕೆ ಹೋಗದೆ ಮಧ್ಯಪ್ರದೇಶದಲ್ಲಿ ಪ್ರತಿಷ್ಠಾನವೆಂಬ ಉತ್ತಮವಾದ ಪಟ್ಟಣವನ್ನು ಸ್ಥಾಪಿಸಿಕೊಂಡನು. ಶಶಬಂಧುವು ಬಾಹ್ಲಿಕ ದೇಶವನ್ನು ಆಳುತ್ತಿದ್ದನು. ಪ್ರತಿಷ್ಠಾನ ನಗರದಲ್ಲಿಯೇ ಇಳನು ರಾಜಧರ್ಮದಲ್ಲಿದ್ದು ಕಾಲಕ್ರಮದಲ್ಲಿ ಕಾಲಧರ್ಮವನ್ನೈದಿ ಉತ್ತಮವಾದ ಬ್ರಹ್ಮಲೋಕವನ್ನು ಪಡೆದನು. ಆಮೇಲೆ ಇಳನ ಕುಮಾರನಾದ ಪುರೂರವಸ್ಸು ಆ ಪ್ರತಿಷ್ಠಾನ ರಾಜ್ಯದಲ್ಲಿ ಪ್ರತಿಷ್ಠೆಯನ್ನು ಪಡೆದು ಸುಖವಾಗಿ ರಾಜ್ಯಭಾರ ಮಾಡಿದನು. ಭರತ ಲಕ್ಷ್ಮಣರುಗಳಿರ, ಅಶ್ವಮೇಧಯಾಗದ ಪ್ರಭಾವವು ಇಂತಹುದು. ಇದರಿಂದ ಸ್ತ್ರೀಯಾದವನು ಪುಂಸ್ತ್ವವನ್ನು ಪಡೆದನು. ಮಿಕ್ಕ ವಿಷಯವಾಗಿ ಹೇಳುವುದೇನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.